ಏನು ಏನು చెప్పాలా? ಇದೇ ತಿಂಗಳು 9ನೇ ತಾರೀಕು ಸೋಮವಾರ ಭಾರತ ರತ್ನ ಡಾಕ್ಟರ್ BR Ambedkar ಉಚಿತ ರಕ್ತದಾನ ಸಂಸ್ಥೆ ಮತ್ತು ದಲಿತ ಸೇನೆಯ ವತಿಯಿಂದ RL Jalappa ಮತ್ತು ನಾರಾಯಣ ಹಾರ್ಟ್ ಸೆಂಟರ್ನ ಸಹಕಾರದೊಂದಿಗೆ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ನಮ್ಮ Beeda Srinivas ಅವರು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತ ಯಲಸಂಗಿ ಅವರು ಚಿಂತಾಮಣಿಯಲ್ಲಿ ಈಗ ಏರ್ಪಡಿಸಿದ್ದಾರೆ. ನಾನು ಚಿಂತಾಮಣಿ ಸಮಸ್ತ ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ, ದಯವಿಟ್ಟು ಇವತ್ತು ಇಂಥ ಅವಕಾಶಗಳು ಸಿಗ್ತಕ್ಕಂಥದ್ದು ಕಮ್ಮಿ. 40 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚು ಕಾಡ್ತಕ್ಕಂಥ ಅವಕಾಶಗಳು ಜಾಸ್ತಿ ಇದ್ದಾವೆ. ಕಮ್ಮಿ ವಯಸ್ಸಿನವರಿಗೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಆದರೆ ಸಾಧಾರಣವಾಗಿ 40 ವಯಸ್ಸು ಆದಮೇಲೆ ಈ ರೀತಿ ಹೃದಯ ಸಂಬಂಧಪಟ್ಟಂಥ ಸಮಸ್ಯೆಗಳು ಹೆಚ್ಚು ಆಗ್ತಕ್ಕಂಥ ಅವಕಾಶಗಳು ಜಾಸ್ತಿ ಇರೋದ್ರಿಂದ ಯಾರ್ಯಾರು 40 ವಯಸ್ಸು ದಾಟಿದ್ದೀರಾ, ಸ್ವಲ್ಪ ದೇಹ ತೂಕ ಜಾಸ್ತಿ ಇದೆ, ಏನೋ ಒಂದು ಜೀವನದಲ್ಲಿ ಊಟದ ಶಿಸ್ತು ಮತ್ತು ಬೇರೆ ಶಿಸ್ತುಗಳು ಇಲ್ಲದೇ ಇರ್ತಕ್ಕಂಥವ್ರು, ದಯವಿಟ್ಟು ತಾವು ಹೆಚ್ಚು ಮಾಂಸಾಹಾರಿ ಸೇವನೆ ಮಾಡ್ತಕ್ಕಂಥವ್ರು ಅವರು ಈ ಉಚಿತ ಶಿಬಿರದಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಮತ್ತು ಹೃದಯ ಏನೋ ಒಂದು ತಪಾಸಣೆ ಮಾಡಿದ್ರೆ ಏನಾದರೂ ಸಮಸ್ಯೆ ಇದ್ದಲ್ಲಿ ತ್ವರಿತವಾಗಿ ಅದಕ್ಕೆ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದಾದರೆ ನಾವು ಹೆಚ್ಚು ದಿವಸ ಸುಖವಾಗಿ ಬಾಳ್ತಕ್ಕಂಥದ್ದು ಅವಕಾಶ ಆಗುತ್ತೆ. ಯಾಕಂದರೆ ಹೃದಯ ಸಮಸ್ಯೆ ಅದು ಹೇಳಿ ಬರೋದಿಲ್ಲ, ಅದೊಂದು ಕ್ಷಣ ಹೃದಯ ಬಡಿತ ನಿಂತರೆ ನಾವು ಈ ಲೋಕ ತ್ಯಜಿಸ್ತಕ್ಕಂಥದ್ದಾಗತ್ತೆ. ಅದರಿಂದ ಇದರ ಅವಕಾಶವನ್ನು, ಇದರ ಅನುಕೂಲವನ್ನು ಚಿಂತಾಮಣಿ ತಾಲೂಕಿನ ಸಮಸ್ತ ಜನ ಬಳಸ್ಕೋಬೇಕು ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮತ್ತು ಈ ರೀತಿ ಸಮಾಜಮುಖಿ ಕಾರ್ಯಗಳನ್ನು ನಮ್ಮ Beeda Srinivas ಅವರು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಿಂದೆ ರಕ್ತದಾನ ಶಿಬಿರಗಳನ್ನು ಮಾಡಿದರು, ಈಗ ಈ ರೀತಿ ಹೃದಯಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಈ ರೀತಿ ಶಿಬಿರಗಳನ್ನು ಬಡವರಿಗೆ ಇವತ್ತು ಭಾಳ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗ್ತಕ್ಕಂಥದ್ದಿರೋದ್ರಿಂದ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಪಾಲ್ಗೊಂಡು ಒಂದು ತಮ್ಮ ಆರೋಗ್ಯದ ಒಂದು ತಪಾಸಣೆ ಮಾಡಿಕೊಂಡು ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾರೆ.